ನಮಸ್ಕಾರ, welcome to my YouTube channel ಬಿಂದಾಸ್ ಪಾರುಲಾಗಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ದಿಢೀರ್ನೆ ಒಂದು ಒನ್ ಡೇ ಟ್ರಿಪ್ ಹೋಗೋಣ ಅಂತ ಹೇಳಿ ಹೊರಟೆ. ಇದು ಪ್ಲ್ಯಾನ್ ಇಲ್ಲ, ಏನೂ ಇಲ್ಲ. ಹನ್ನೆರಡು ಗಂಟೆ ಮೇಲೆ ಬೆಂಗಳೂರು ಟು ಮೈಸೂರು ಯೋಚನೆ ಮಾಡಿ ತುಂಬ ಲೇಟಾಗಿತ್ತು. ಆದ್ರೂ ನಾನು travel ಮಾಡಲೇಬೇಕು ಅಂತ ಹೇಳಿ ಹೊರಟೆ. ಇದು ಮೆಜೆಸ್ಟಿಕ್ ಕಡೆ ಹೊರಡ್ತಾ ಇದ್ದೀನಿ. ಆಟೋ ಬುಕ್ ಮಾಡಿಕೊಂಡು ಮೆಜೆಸ್ಟಿಕ್ ಕಡೆ ಹೊರಟೆ. Majestic bus stand, Kempegowda bus stand ನಿಲ್ದಾಣದ ಕಡೆ. ಬಟ್ ಪ್ಲ್ಯಾನ್ ಇಲ್ಲ, ಏನೂ ಇಲ್ಲ. ಪ್ಲ್ಯಾನ್ ಇಲ್ಲದೆ ಹೋದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅಂದರೆ ನನಗೆ ತುಂಬ ದಿನನೇ ಹೋಗಿರಲಿಲ್ಲ, ತುಂಬ ದಿನ ಆಗಿತ್ತು. ಬಟ್ ನನಗೆ ಪ್ಲ್ಯಾನ್ ಇರಲಿಲ್ಲ. ಬಟ್ ಈ ಪ್ಲೇಸಿಗೆ ಹೋದರೆ ಹೋಗಬೇಕು ರಜೆ ಇದ್ದಾಗ ಅಂತ ಅಂದ್ಕೊಂಡಿದ್ದೆ. ನಾನೇನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಹೋಗಲೇಬೇಕು. ಹಾಗಾಗಿ ಹನ್ನೆರಡು ಗಂಟೆ ಆದಮೇಲೆ ಡಿಸೈಡ್ ಮಾಡಿದೆ, ಇಲ್ಲ ಹೋಗೋಣ, ಹೋದರೆ ಅದೇ ಪ್ಲೇಸಿಗೆ ಹೋಗಬೇಕು, ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಇರಬೇಕು ಅಂತ ಹೇಳಿ ಅಂತೂ ಇಂತೂ ಡಿಸೈಡ್ ಮಾಡಿ ಕೆಂಪೇಗೌಡ ಬಸ್ ನಿಲ್ದಾಣದ ಕಡೆ ಬಂದು ರೀಚ್ ಆದೆ ನೋಡಿ. ಇಲ್ಲಿಗೆ ಬಂದಮೇಲೆ ಒಂದು ಗಂಟೆ ಆಯಿತು. ಒಂದು ಗಂಟೆ ಆದಮೇಲೆ ಬಟ್ ಗೌರ್ಮೆಂಟ್ ಗಾಡಿ ನಂಗೆ ಬಸ್ ಸಿಗಲಿಲ್ಲ.
ಮೈಸೂರು ಬಸ್ ಹತ್ತಿದ್ದೀನಿ.
ಆದರೆ ಹೇಗಾದರೂ ಮಾಡಿ ಹೋಗಲೇಬೇಕು ಅನ್ನೋ ಒಂದು ಕೆಟ್ಟ ಹಠ. ಆದ್ರೂ ಪೇ ಮಾಡಿಕೊಂಡು ಹೊರಟೆ.
ಯಾರೂ ಇಲ್ಲ ಬಸ್ಸಲ್ಲಿ.
ಎಲ್ಲಿಗೆ ಅಂತ ಹೇಳಿದ್ರೆ ಮೈಸೂರು ಕಡೆ. ಇದು
ಮೈಸೂರಿಗೆ first train travel. Bus full ಖಾಲಿ. Bus stand, K S R T C bus ನೋಡಿ, ಇದು K S R T C power plus ಅಂತ ಇದೆಯಲ್ಲ, ಮೈಸೂರು ಟು ಬೆಂಗಳೂರು. ಇದು ಕೆಂಪೇಗೌಡ ಬಸ್ ನಿಲ್ದಾಣ. ಇಷ್ಟೊತ್ತಿಗೆ ಹೋಗ್ತಾ ಇದ್ದೀನಿ ಗೊತ್ತಿಲ್ಲ. First time journey, first time ಹೋಗ್ತಾ ಇದ್ದೀನಿ ಒಬ್ಬಳೇ. ಹೋಗಲೇಬೇಕು ಹೋಗಲೇಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ temple ಗೆ. ಹೇಗೂ ರಜೆ ಇದೆ ಅಂತ ಗೊತ್ತಿಲ್ಲ. ಒಂದೂವರೆ ಆಗಿದೆ ಇಲ್ಲೇ ಬೆಂಗಳೂರಲ್ಲಿ. ಆ ಕಡೆಯಿಂದ ಎಷ್ಟೊತ್ತಿಗೆ ಬರ್ತೀನಿ ಗೊತ್ತಿಲ್ಲ, ಒಟ್ಟಲ್ಲಿ ಹೋಗಬೇಕಷ್ಟೆ. ಒಟ್ಟಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಷ್ಟೆ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮೈಸೂರು ನೋಡಿಲ್ಲ, ಮೈಸೂರು ನೋಡಿಲ್ಲ.
ನೋಡೋಣ ಏನಾಗುತ್ತೆ ಅಂತ.
ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು ನೋಡಿ. ಬಸ್ಸಲ್ಲಿ ತುಂಬ ಆರಾಮ್ಸಾಗಿ ಹೊರಟಿದ್ದೆ. ಬಟ್ ಬಸ್ ಕೂಡ ಚೆನ್ನಾಗಿತ್ತು, travel ಕೂಡ ಖುಷಿ ಅನ್ನಿಸ್ತು ನನಗೆ. ಲಾಂಗ್ ಜರ್ನಿ ತುಂಬಾ ಇಷ್ಟ travel ಮಾಡೋದು. ಒಂದೂವರೆಗೆ ಹೊರಟಿರೋದ್ರಿಂದ ತುಂಬಾ ಲೇಟ್ ಆಯಿತು. ಮಲ್ಕೊಂಡೆ ಸುಮಾರು ಹೊತ್ತು. ಬಟ್ ಬಸ್ಸಲ್ಲೇನು ಬೇಜಾರು ಅನ್ನಿಸ್ತಾ ಇರಲಿಲ್ಲ, ಒಳ್ಳೆ ಬಸ್, ಆರಾಮಾಗಿ ನಿದ್ದೆ ಮಾಡಿಕೊಂಡು. ಮಳೆ ಬೇರೆ ಬರ್ತಾಯಿತ್ತು, ವೆದರ್ ಕೂಡ ನೋಡಿ ಇದು ಸ್ಯಾಟ್ಲೈಟು. ಮಳೆ ಬೇರೆ ಬರ್ತಾಯಿತ್ತು, ಬಟ್ ಪ್ಲ್ಯಾನ್ ಇಲ್ಲ, ಗೊತ್ತಿಲ್ಲ, ಪ್ಲೇಸ್ ಗೊತ್ತಿಲ್ಲ, ಎಲ್ಲಿ ಹೋಗಬೇಕು ಗೊತ್ತಿಲ್ಲ. ಆದರೂ ಕೂಡ ನನ್ನ ಪಯಣ ಆ ಒಂದು ಕೆಟ್ಟ ಹಠ ಹೋಗಲೇಬೇಕು ಅಂತ ಹೇಳಿ ಹೊರಟಿರೋದು. ಮಳೆ ಕೂಡ ತುಂಬಾ ಬರ್ತಾಯಿತ್ತು, ವೆದರ್ ಕೂಡ ತುಂಬ ಇಷ್ಟ ಆಗ್ತಾಯಿತ್ತು ನನಗೆ. ಅಲ್ಲಿ ಕಿಟಕಿ ಪಕ್ಕ ಕೂತಿದ್ದೆ, ಏನೋ ಒಂಥರ ಖುಷಿ ಆಗ್ತಾಯಿತ್ತು. ನಾನು ಅಂದ್ಕೊಂಡಿರೋ ಪ್ಲೇಸಿಗೆ ಇವತ್ತಾದರೂ ಹೋಗಬೇಕು ಅಂತ ಟೈಮ್ ಕೂಡ ಬಂತು ಅಂತ. ಮಳೆ ನೋಡಿ, ಮಳೆ ಬರ್ತಾ ಇರೋದಕ್ಕೆ ವೆದರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದೆಲ್ಲ ಸಣ್ಣ ಸಣ್ಣ ಕ್ಲಿಪ್ ತೊಗೊಂಡೆ ನಾನು ನೋಡಿ. ಮೈಸ್ Bengaluru to my Mysuru journey. Nature ಕೂಡ ನಂಗೆ ತುಂಬಾ ಇಷ್ಟ. ಆದರೂ ಕೂಡ ಹೊರಟೆ ಮೈಸೂರು ಕಡೆಗೆ. ಬಟ್ ಯಾರನ್ನೂ ಕೇಳಿಲ್ಲ, ಏನೂ ಇಲ್ಲ, ಹೋಗಲೇಬೇಕು ಅನ್ನೋ ಒಂದಿದು. ಅಂತೂ ಇಂತೂ ಮೈಸೂರು ಬಂದು ರೀಚ್ ಆದೆ. ಮೈಸೂರು ಬಸ್ ಸ್ಟ್ಯಾಂಡ್ ಕಡೆಗೆ ಬಂದೆ. ಅದಾದಮೇಲೆ ತುಂಬಾ ಹೊಟ್ಟೆ ಹಸಿವಾಗಿತ್ತು. ಬಸ್ ಸ್ಟ್ಯಾಂಡಲ್ಲೇ ಇರೋವಂಥ ಹೋಟೆಲ್ಲಿಗೆ ಹೋಗಿ, ಅದು ನಾಲ್ಕು ಗಂಟೆಗೆ ರೀಚ್ ಆಗಿದ್ದು ಮೈಸೂರು, ನಾಲ್ಕೂವರೆಗೆ. ಅಲ್ಲಿ ಹೋಗಿ ಒಂದು ದೋಸೆ ತಿಂದ್ಕೊಂಡು ನೆಕ್ಸ್ಟ್ ಆಮೇಲೆ ದೇವಸ್ಥಾನಕ್ಕೆ ಹೋದರೆ ಆಯಿತು. ಯಾಕೆಂದರೆ ತುಂಬ ಹೊಟ್ಟೆ ಹಸಿವಾಗಿತ್ತು. ಮಾರ್ನಿಂಗ್ ಕೂಡ ಏನೂ ತಿಂದಿರಲಿಲ್ಲ. ಬಟ್ ಅಷ್ಟೊಂದು ಚೆನ್ನಾಗೇನಿರಲಿಲ್ಲ ದೋಸೆ, ಪರವಾಗಿಲ್ಲ, ತಿನ್ಕೊಂಡು ಹೊರಟೆ. ಮೈಸೂರು ಬಸ್ ಸ್ಟ್ಯಾಂಡ್ ನೋಡಿ, ಇದು ಫಸ್ಟ್ ಟೈಮ್ ಮೈಸೂರಿಗೆ ಹೋಗಿರೋದು. ಇಲ್ಲಿಂದ ನಾನು ದೇವಸ್ಥಾನಕ್ಕೆ ಐದು ಗಂಟೆ ಆಗಿತ್ತು. ಅಲ್ಲೆಲ್ಲ ಕೇಳಿಕೊಂಡು, ಎಲ್ಲರನ್ನೂ ಕೇಳಿಕೊಂಡು ಆಮೇಲೆ ಆಟೋದವ್ರನ್ನ ಕೇಳಿದೆ, ಅವರು ಸಿಟಿ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋದರು. ಅಂದರೆ ಬಾಯಿ ಇದ್ದರೆ ಬದುಕ್ಬೋದು ಅನ್ನೋದಿದೆ, ಎಲ್ಲರೂ ಹೇಳ್ತಾರೆ. ಬಟ್ ನಾನು ಹೊರಟೆ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಅಲ್ಲಿಂದ ಏನೋ ಬೆಟ್ಟಕ್ಕೆ ಬಸ್ ಇದೆ ಅಂತ ಹೇಳಿ ಹೇಳಿದ್ರು. ಅವ್ರನ್ನೆಲ್ಲ ಕೇಳ್ಕೊಂಡು ಕೇಳಿಕೊಂಡು ನಾನು ನನ್ನ ಜರ್ನಿನ ಮುಂದುವರೆಸಿದೆ. ಆದರೆ ಟೈಮ್ ಇರಲಿಲ್ಲ, ಅದೇ ಆಗಿರೋದು. ಬೇಗ ಹೊರಡಬೇಕಿತ್ತು, ನಾನು ಬೇಗ ಹೋಗಿ ಹೋಗದೇ ಇರೋದೇ ತಪ್ಪಾಯಿತು. ಬಟ್ ಆ ಅಣ್ಣ ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡಿಗೆ ಇಳಿಸಿದ್ರು, ಅಲ್ಲಿಂದ ಹೋಗಿ ಅಂತ. ನಾನು ಕೂಡ ನೋಡಿ ಮೈಸೂರು travel ತುಂಬಾ ಏನಂತ ಹೇಳಿದ್ರೆ ನನಗೆ ಒಟ್ಟಲ್ಲಿ ಮೈಸೂರು ನೋಡಬೇಕು ಅಂತ ಹೇಳಿ ಒಂದು ಆಸೆ ಇತ್ತು. ನೆಕ್ಸ್ಟ್ ಇನ್ನೊಂದು ಸರಿ ಬೇಗ ಹೋಗುವ, ಈ ಸರಿ ನೋಡ್ಕೊಂಡು ಬರೋಣ ಅಂತ ಹೊರಟೆ.
ಇದೇನಾ ಮೈಸೂರ?
ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ ಆಲ್ರೆಡಿ ರೆಡಿ ಇತ್ತು. ಕೇಳ್ಕೊಂಡು ಈ ಬಸ್ ರೆಡಿ ಇತ್ತು. ಎಲ್ಲರೂ ಹತ್ತಾಯಿದ್ರು, ನಾನು ಹತ್ತದೆ. ಎಲ್ಲರೂ ಬೆಟ್ಟ ಬೆಟ್ಟ ಅಂತ ಟಿಕೆಟ್ ತೆಗ್ಸ್ಕೊಂಡ್ರು, ನಾನು ಕೂಡ ಬೆಟ್ಟ ಅಂತ ಟಿಕೆಟ್ ತೆಗ್ಸ್ಕೊಂಡೆ. ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು ನೋಡಿ. ಮೈಸೂರಿಂದ ಹದಿಮೂರು ಕಿಲೋಮೀಟ್ರ್. ಬಟ್ ಎಲ್ಲ ಝೂ ಎಲ್ಲ ಹತ್ರನೇ ಇದೆ. ನಾನು ಏನೋ ಅಂದ್ಕೊಂಡು ಮೈಸೂರಿಗೆ ಬಂದಿರಲಿಲ್ಲ. ಬಟ್ ಮಾರ್ನಿಂಗೇ ಬೇಗ ಬಂದರೆ ಎಲ್ಲನೂ ಕವರ್ ಮಾಡ್ಬೋದು. ಇಲ್ಲಿಂದ ಬೆಟ್ಟಕ್ಕೆ ಸಿಟಿ ಬಸ್ ಸ್ಟ್ಯಾಂಡಿಂದ ಬೆಟ್ಟದ ಕಡೆ ಬಸ್ ಹೊರಡ್ತು. ಬಹಳ ಚೆನ್ನಾಗಿತ್ತು, ತುಂಬ ಖುಷಿ ಆಗ್ತಿತ್ತು. ಬಟ್ ನಾನು ಹೋಗಿದ್ದು ಲೇಟ್ ಆಗಿರೋದ್ರಿಂದ ಗಡಿಬಿಡಿ ಗಡಿಬಿಡಿ ಅಥವಾ ಭಯ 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 ಅನ್ನಿಸ್ತಿತ್ತು, ಎಷ್ಟೊತ್ತಿಗೆ ಹೋಗಿ ಮತ್ತೆ ವಾಪಸ್ ಬರಬೇಕಲ್ಲ ಅಂತ ಹೇಳಿ. ಇದು ಬೆಟ್ಟದ ಕಡೆ ನೇಚರು ವಾವ್, ಸೂಪರ್ ಅದ್ಭುತವಾಗಿತ್ತು. ಬಟ್ ಈ ಥರ ನೇಚರೆಲ್ಲ ನೋಡಬೇಕು ಅಂತ ಹೇಳಿದರೆ ಬೈಕಲ್ಲೋ ಅಥವಾ ಕಾರಲ್ಲೋ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಭಯದಲ್ಲಿ ಹೋಗ್ತಾ ಇರೋದ್ರಿಂದ ಆದ್ರೂ ಖುಷಿ ಅನ್ನಿಸ್ತಾ ಇತ್ತು. ಅದಾದಮೇಲೆ ಬೆಟ್ಟದ ಕಡೆ ಐದೂವರೆಗೆ ಬಂದು ರೀಚ್ ಆದೆ ನಾನು. ತುಂಬ ಲೇಟಾಗಿತ್ತು, ಆದರೂ ಒಂದು ಹಠ, ಮೈಸೂರಿಗೆ ಬಂದೆ ಅನ್ನೋ ಒಂದು ಖುಷಿ.
ಮೈಸೂರಿಗೆ ಬಂದಿದ್ದೀನಿ ಫ್ರೆಂಡ್ಸ್, ಚಾಮುಂಡಿ ದೇವಸ್ಥಾನ. ಮೈಸೂರು ಬಂದಿದ್ದೀನಿ. ನನಗೆ ತುಂಬ ಇಷ್ಟ ಸಂಜೆ ಈವ್ನಿಂಗ್ ಬರೋ ದೇವಸ್ಥಾನಕ್ಕೆ. ಬಟ್ ಅಂತೂ ಇಂತೂ ನನ್ನ ಆಸೆ ಈಡೇರಿದೆ. ಅದಕ್ಕೆ ಬಂದೀನಿ ಫಸ್ಟ್ ಟೈಮು.
ಇಂದ ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ಅಜ್ಜಿ ಈ ಕಡೆಯಿಂದ ಹೋಗು ನೀನು ಬೇಗ ಅಂತ ಹೇಳಿ ಕಳಿಸಿದ್ರು. ಮಳೆ ಬರ್ತಾಯಿತ್ತು ಬೇರೆ, ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ನಾನು ಹೋಗಿದ್ದೆ ಫೈವ್ ತರ್ಟಿಗೆ, ಸಿಕ್ಸ್ ಓ ಕ್ಲಾಕ್ ಕ್ಲೋಸ್ ಅಂತೆ. ಬಟ್ ನಾನು ಒಳಗಡೆ ಹೋದೆ, ಲೈನಲ್ಲಿ ಹೋಗೋಣ ಅಂತ ಹೋಗ್ಬಿಟ್ಟೆ. ತುಂಬ ಲೇಟಾಯಿತು. ಬಟ್ ತುಂಬ ಕಷ್ಟ ಆಯಿತು. ಯಾಕೆಂತ ಹೇಳಿದ್ರೆ ಐದು ಮುಕ್ಕಾಲಾದರೂ ನಾನು ಇನ್ನೂ ಹೊರಗೆ ಇದ್ದೆ. ಬಟ್ ಆರು ಗಂಟೆ ಕ್ಲೋಸು, ದರ್ಶನ ಸಿಕ್ಕಿಲ್ಲ ಅಂದರೆ ಹೇಗೆ? ಫಸ್ಟ್ ಟೈಮ್ ಬಂದಿರೋದು, ಟೈಮಿಂಗ್ಸ್ ಗೊತ್ತಿರಲಿಲ್ಲ. ಬಟ್ ಬಹಳ ಕಷ್ಟ ಆಯಿತು. ಆದ್ರೂ ಕೂಡ ಅವತ್ತು ಐದು ಗಂ ಆರು ಗಂಟೆಗೆ ಕ್ಲೋಸ್ ಆಗೋದು ಸಿಕ್ಸ್ ತರ್ಟಿಗೆ ಕ್ಲೋಸ್ ಆಯಿತು. ಹಾಗಾಗಿ ನನಗೆ ದರ್ಶನ ಕೂಡ ಆಯಿತು. ತುಂಬ ಬೇಜಾರಾಗ್ತಾಯಿತ್ತು, ತುಂಬ ದೂರ ಫಸ್ಟ್ ಟೈಮ್ ಹೋಗಿ ದರ್ಶನ ಸಿಕ್ಕಿಲ್ಲ ಹೇಗೆ ಅಂತ ಅಂದ್ಕೊಂಡು. ಆದರೆ ಗೈಸ್ ತುಂಬ ಖುಷಿ ಆಯಿತು, ದರ್ಶನ ಸಿಕ್ತು. ಅದನ್ನು ಮುಗಿಸ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದು ತುಂಬ ಖುಷಿ ಆಗಿಬಿಡ್ತು. ಅಲ್ಲಿಂದ ಏಳು ಗಂಟೆ ಆಯಿತು, ಏಳು ಏಳು ಏಳುವರೆ. ಮೈಸೂರು ಬಸ್ ಸ್ಟ್ಯಾಂಡ್ ಇದು. ಎಲ್ಲ ಫೆಸಿಲಿಟೀಸ್ ಇದೆ, ನಮಗೆ ಗೊತ್ತಿರಲಿಲ್ಲ ಅಷ್ಟೇ. ಇಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಬೆಂಗಳೂರು ಬಸ್ ಹತ್ತೋಣ ಅಂತ ಹೇಳಿ ಬಂದೆ. ತುಂಬ ಕಷ್ಟ ಆಯಿತು, ಬಟ್ ದರ್ಶನ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಇನ್ಮೇಲೆ ಮೈಸೂರು ಮಾರ್ನಿಂಗ್ ಬೇಗ ಹೋಗಿ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಅಲ್ಲಿ ಇರೋರೇ ಒಂದೆರಡು ಜನ ಪರಿಚಯ ಆದರೂ ಕೂಡ ಅವರೇ ಹೇಳಿದ್ರು, ನೆಕ್ಸ್ಟ್ ಬರುವಾಗ ಬೇಗ ಬಾ, ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ. ಬಹಳನೇ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೈಟು ಹನ್ನೆರಡು ಗಂಟೆ ಆಯಿತು ನಾನು ರೀಚ್ ಆಗಿದ್ದು ಮನೇನ. ಬೆಂಗಳೂರು ರೀಚ್ ಆಗಿದ್ದು ಹನ್ನೆರಡು ಗಂಟೆ. ಇದು ಫಸ್ಟ್ ಟೈಮು. ಆದರೆ ಮೈಸೂರು ದೇವಸ್ಥಾನ ನೋಡಲೇಬೇಕು ಆಷಾಢದಲ್ಲಿ ಅನ್ನೋ ಒಂದು ಕೆಟ್ಟ ಹಠ ನನಗೆ ಇಷ್ಟೊತ್ತಾಯಿತು. ಬೆಂಗಳೂರು ಬಂದು ರೀಚ್ ಆದಮೇಲೆ ಸಮಾಧಾನ ಆಯಿತು. ಅಂತೂ ಇಂತೂ ಮೈಸೂರು ದೇವಸ್ಥಾನ ನೋಡ್ಕೊಂಡು ಬಂದೆ ಅಂತ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೈಟ್ ನೋಡಿ, ನೈಟು ಅಂದರೆ ಬೇಗ ಪ್ಲ್ಯಾನ್ ಮಾಡಬೇಕು ಹೋಗೋದಾದರೆ ಎಲ್ಲಿಗಾದರೂ. ಮಾರ್ನಿಂಗ್ ಹೋಗಿದ್ರೆ ಈವ್ನಿಂಗ್ ಬರೋ ಥರ ಇರೋ ಇರಬೇಕು. ಬಟ್ ನಾನು ಪ್ಲ್ಯಾನ್ ಇಲ್ಲದೆ ಹೋಗಿದ್ದೆ, ಹಾಗಾಗಿ ಕಷ್ಟ ಆಯಿತು. ಅಂತೂ ಇಂತೂ ನೈಟು ಆಟೋ ಬುಕ್ ಮಾಡಿಕೊಂಡು ಸ್ಯಾಟ್ಲೈಟಿಗೆ ಬಂದು ಸ್ಯಾಟ್ಲೈಟಿಂದ ಮನೆಗೆ ಬರೋದ್ರೊಳಗೆ ಇದು ಮಲ್ಲೇಶ್ವರಮ್ಮ. ಮನೆ ಬಂದು ರೀಚ್ ಆದಮೇಲೆ ಅಂತೂ ಇಂತೂ ಕಷ್ಟಪಟ್ಟಿದ್ದಕ್ಕೂ ದೇವರ ದರ್ಶನ ಸಿಕ್ತು. ಅಂದರೆ ಫಸ್ಟ್ ಟೈಮ್ ನಾನು ಹೋಗಿದ್ದು, ಕೇಳ್ಕೊಂಡು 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 ಹೋಗಿದ್ದೆ. ಆದ್ರೂ ಹೆಲ್ಪ್ ಮಾಡ್ತಾರೆ ಜನ, ತುಂಬ ಖುಷಿ ಆಯಿತು. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.